ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಗಮನಿಸಿ ನೋಡಿ, ಒಂದು ಹೋರಾಟ, ಯಾವುದಾದ್ರೂ ಒಂದು ಹೋರಾಟದಲ್ಲಿ ರಾಜಕೀಯ ನಾಯಕರೇ ಇರೋದಿಲ್ಲ, ರಾಜಕೀಯ ಪಕ್ಷ ಸಮ್ಮಿಳಿತಗೊಂಡಿರೋದಿಲ್ಲ, ಯಾವುದೋ ರಾಜಕೀಯ ಸಂಘಟನೆ ಅದರಲ್ಲಿ ಇರೋದಿಲ್ಲ, ಯಾವುದೋ ಸಮುದಾಯವನ್ನು ಪ್ರತಿನಿಧಿಸುವುದಿಲ್ಲ ಅಂತ ಆದ ಸಂದರ್ಭದಲ್ಲಿ ಅಂಥ ಹೋರಾಟ ಜನಪರವಾಗಿರುತ್ತೆ ಮತ್ತು ಅಂಥ ಹೋರಾಟಗಳು ನಡೆದ ಸಂದರ್ಭದಲ್ಲಿ ಸರ್ಕಾರ ಕೂಡ ಅಲ್ಲಾಡಲಿಕ್ಕೆ ಶುರು ಮಾಡ್ತದೆ. ನಿನ್ನೆ ಪಶ್ಚಿಮ ಬಂಗಾಳದ ಕಲ್ಕತ್ತಾದಲ್ಲಿ ನಡೆದಂಥ ವಿದ್ಯಮಾನವನ್ನು ನೋಡಿದರೆ ಇನ್ನು ಅಲ್ಲಿ ಯುಗ ಪರಿವರ್ತನೆಯ ಸಮಯ ಶುರು ಆಗಿದೆ ಅಂತ ಕಾಣಿಸ್ತಾ ಇದೆ. ಹೇಗೆ ಮುಂಚೆ ಅಲ್ಲಿ CPM ಇತ್ತು, CPM ಆದಮೇಲೆ ಭಾಳ ದೊಡ್ಡ ಮಟ್ಟದ ಹೋರಾಟವನ್ನು ಮಾಡಿ ಮಮತಾ ಬೇಗಂ ಅವರು ಬಂದರು. ಅದಾದ ಮೇಲೆ ಈಗ ಇಷ್ಟು ವರ್ಷಗಳ ನಂತರ, 13 ವರ್ಷಗಳ ನಂತರ ಮತ್ತೆ ಅಂಥದ್ದೊಂದು ಪರ್ವ ಪ್ರಾರಂಭ ಆಗ್ತಾ ಇದೆ ಅಂತ ಅನ್ಸತ್ತೆ. ನಿನ್ನೆ ಮಂಗಳವಾರ ನಡೆದಂಥ ಹೋರಾಟ ಪ್ರತಿಭಟನೆಯನ್ನು ನೋಡಿದಾಗ ಇದು ದಿಟ್ಟ ಅಂತ ಅನಿಸ್ತಾ ಇದೆ. ನಿನ್ನೆ ಹೋರಾಟದ ಹೆಸರು ನಬನ್ನ ರ್ಯಾಲಿ ಅಂತ. ಇದರಲ್ಲಿ ಯಾವುದೇ ರಾಜಕೀಯ ನಾಯಕರಿರಲಿಲ್ಲ, ಯಾವುದೇ ರಾಜಕೀಯ ಪಕ್ಷ ಇರಲಿಲ್ಲ, ಯಾವುದೇ ಸಂಘಟನೆಗಳಿರಲಿಲ್ಲ. ಕೇವಲ ಮತ್ತು ಕೇವಲ ವಿದ್ಯಾರ್ಥಿಗಳ ಹೋರಾಟ ಆಗಿತ್ತು. ಅದು ಕೇವಲ ಮತ್ತು ಕೇವಲ ಕಾನೂನು ಸುವ್ಯವಸ್ಥೆ, ವಿದ್ಯಾರ್ಥಿಗಳ ರಕ್ಷಣೆ ಮತ್ತು ಪಶ್ಚಿಮ ಬಂಗಾಳದ ರಕ್ಷಣೆ, ಜನರ ರಕ್ಷಣೆಯ ಉದ್ದೇಶ ಮಾತ್ರ ಅದರ ಹಿಂದಿದ್ದಂಥದ್ದು. ನೋಡಿ, ಇಷ್ಟು ದಿವಸ ಬೇರೆ ಬೇರೆ ಪ್ರತಿಭಟನೆಗಳು ಪಶ್ಚಿಮ ಬಂಗಾಳದಲ್ಲಿ ನಡೀತಾನೆ ಇದ್ದಾವೆ. ಸಂದೇಶ್ ಖಾಲಿ ಪ್ರಕರಣವನ್ನು ನೋಡಿರಬಹುದು ನೀವು. ಆದರೆ ಹಿಂದೆ ನೋಡಿದಂಥ ಶಿಕ್ಷಕರ ನೇಮಕಾತಿ ಸಂದರ್ಭದಲ್ಲಿ ಆದಂಥ ಹಗರಣ ಆದಮೇಲೆ ನಡೆದಂಥ ಪ್ರತಿಭಟನೆಗಳನ್ನು ನೋಡಿರ್ಬೋದು. ಅದಾದಮೇಲೆ CBIನವರು ನಡೆಸಿರುವಂಥ ರೇಡ್ ವಿರುದ್ಧವಾಗಿ ನಡೆದಂಥ ಪ್ರತಿಭಟನೆಗಳು, ಇವೆಲ್ಲವೂ ರಾಜಕೀಯ ಹಿನ್ನೆಲೆಯನ್ನು ಕೂಡಿದಂಥದ್ದಾಗಿತ್ತು. ಸಂದೇಶ್ ಖಾಲಿ ಒಂದು ಹೊರತುಪಡಿಸಿದರೆ ಬಾಕಿ ಎಲ್ಲದರ ಹಿಂದೆ ರಾಜಕೀಯ ಉದ್ದೇಶ ಇತ್ತು. ಆದರೆ ಈ ಬಾರಿ ಯಾವ RG car medical ಕಾಲೇಜಿನಲ್ಲಿ ಒಬ್ಬ ಮೆಡಿಕಲ್ ಟ್ರೈನಿಯ ಮೇಲೆ ನಡೆದಂಥ ಅತ್ಯಾಚಾರ ಮತ್ತು ತದನಂತರ ನಡೆದಂಥ ಕೊಲೆ, ಇದರ ವಿರುದ್ಧವಾಗಿ ಅಲ್ಲಿಯ ಜನ ಹೋರಾಟಕ್ಕಿಳಿದಿದ್ದಾರಲ್ಲ, ಈ ಹೋರಾಟ ಒಂದು ತಾರ್ಕಿಕ ಅಂತ್ಯವನ್ನು ಪಡೆಯುತ್ತೆ ಅಂತ ಮಂಗಳವಾರದ ಈ ಪ್ರತಿಭಟನೆಯ ವೇಗವನ್ನು, ಅದರ ರಭಸವನ್ನು ನೋಡಿದಾಗ ಅನ್ನಿಸ್ತಾ ಇರುವಂಥದ್ದು. ಯಾವುದೇ ದೇಶ ಅಥವಾ ಯಾವುದೇ ರಾಜ್ಯದಲ್ಲಿ ಅತ್ಯಾಚಾರ ಆಗೋದು ಭಾಳ ಭಾಳ ವಿಶೇಷವಾದದ್ದು, ವಿರಳ ಇದು ಅಂತ ಹಂಗೆಲ್ಲ ಅನ್ಕೊಳ್ಳಿಕ್ಕಾಗಲ್ಲ. ಎಲ್ಲ ದೇಶದಲ್ಲಿ ನಡೆಯುವಂಥದ್ದು. ಕೆಲವೊಂದು ಇಂಥ ಪಶ್ಚಿಮ ಬಂಗಾಳದಂತಲ್ಲಿ ತುಂಬ ಜಾಸ್ತಿ ನಡೀತಾ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಅಂಥದ್ದೊಂದು ಘಟನೆ ನಡೆದ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ತೋರಿಸಿದಂಥ ಪ್ರತಿಕ್ರಿಯೆ ಇದೆಯಲ್ಲ, ಅದರ ಫಲಶ್ರುತಿ ಈಗ ನಡೀತಾ ಇರುವಂಥ ಹೋರಾಟ. ಅತ್ಯಾಚಾರ ಮಾಡಿದವರನ್ನ ರಕ್ಷಣೆ ಮಾಡೋದು, ಯಾವ ಕ್ಯಾಂಪಸ್ಸಿನಲ್ಲಾಗಿದೆ ಆ ಪ್ರಿನ್ಸಿಪಾಲನಿಗೆ ಇನ್ನಿಲ್ಲದ ಹಾಗೆ ಆತನ ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ಮಾಡೋದು, ಸಾಕ್ಷ್ಯಾಧಾರಗಳನ್ನು ಹಾಳು ಮಾಡಿಸೋದು, ನಾಶಪಡಿಸೋದು, ಕೋರ್ಟಿನ ವಿರುದ್ಧವಾಗಿ ನಡ್ಕೊಳ್ಳೋದು, ಪ್ರತಿಭಟನೆ ಮಾಡಿದವ್ರ ಮೇಲೆ ಕೇಸ್ಗಳನ್ನು ಹಾಕೋದು, ಇದರ ವಿರುದ್ಧ ಯಾವುದೇ ರೀತಿಯ ರ್ಯಾಲಿ ನಡಿಬಾರ್ದು, ಧರಣಿ ನಡಿಬಾರ್ದು ಅನ್ನುವಂಥ ತೀರ್ಮಾನವನ್ನು ಸರ್ಕಾರ ತೆಗೆದುಕೊಳ್ಳೋದು, ಈ ಎಲ್ಲ ವಿದ್ಯಮಾನಗಳು ಕಲ್ಕತ್ತಾ ಪಶ್ಚಿಮ ಬಂಗಾಳದಲ್ಲಿ ನಡೆದಿರುವಂಥದ್ದು. ಅತ್ಯಾಚಾರಿಯನ್ನು ತಕ್ಷಣ ಬಂಧಿಸಿ ಇದಕ್ಕೆ ಸರಿಯಾದಂಥ ಕ್ರಮ ಕೈಗೊಂಡಿದ್ದರೆ ಅದು ನ್ಯಾಯಸಮ್ಮತವಾಗಿರೋದು. ಇಡೀ ಪ್ರಕರಣವನ್ನು ನೋಡಿ ಇದರಿಂದ ಮಮತಾ ಬೇಗಂ ಅವರ ಸರ್ಕಾರವೇ ಇದೆ ಅಂತ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಇದರ ಜೊತೆ ವಿಶೇಷ ಏನಂದರೆ ಅಲ್ಲಿಯ ಪ್ರಿನ್ಸಿಪಾಲ್ ಏನಿದ್ದಾನೆ ಆತ ಎಂಥ ಭ್ರಷ್ಟಾತಿ ಭ್ರಷ್ಟ, ಎಂಥ ಕಾಮಾಂಧ ಅಂದರೆ ಈತ ಈ ಹಿಂದೆ ಈ ರೀತಿಯ ನೂರಾರು ಪ್ರಕರಣಗಳನ್ನ ಮಾಡಿದ್ದಾನೆ, ಅಂಗಾಂಗಗಳನ್ನ ಮಾರಿಕೊಂಡಿದ್ದಾನೆ, ಅಲ್ಲಿ ಮೆಡಿಕಲ್ ಫೆಸಿಲಿಟಿಗೆ ಬರುವಂಥ ಐಟಮ್ಗಳನ್ನೆಲ್ಲ ಮಾರಿಕೊಂಡಿದ್ದಾನೆ ಮತ್ತು ಇನ್ನೆಲ್ಲದ ಹಾಗೆ ವರ್ಗಾವರ್ಗಿನಲ್ಲಿ, ನೇಮಕಾತಿಯಲ್ಲಿ, ಪರೀಕ್ಷೆಯಲ್ಲಿ, ಮಾಲ್ ಪ್ರಾಕ್ಟೀಸ್ನಲ್ಲಿ ದುಡ್ಡನ್ನು ಹೊಡೆಯುವ ಮೂಲಕ ಇಡೀ ವ್ಯವಸ್ಥೆಯನ್ನು ಹಾಳು ಮಾಡಿದ್ದಾನೆ. ಇದರ ವಿರುದ್ಧ ಅಲ್ಲಿಯ ಡಾಕ್ಟರ್ಗಳು, ಸಿಬ್ಬಂದಿ ವರ್ಗದವರು ಹೋರಾಟ ಶುರು ಮಾಡಿದಾಗ ಮಮತಾ ಬೇಗಂ ಅವರು ಅದನ್ನು ವಿರೋಧಿಸ್ತಾರೆ. ಸರ್ಕಾರ ಅವ್ರ ಮೇಲೆ ಕೇಸ್ ಹಾಕತ್ತೆ. ಜನ ರೊಚ್ಚಿಗೆ ಹೇಳ್ತಾರೆ, ಜನರ ಮೇಲೆ ಕೇಸ್ ಹಾಕಲಾಗತ್ತೆ, ಹೊಡೆಯಲಾಗತ್ತೆ, ಬಡಿಯಲಾಗತ್ತೆ. ಈಗ ಕೊನೆಗೆ ಈ ನಬನ್ನ ರ್ಯಾಲಿ ಅಂತೇನಾಯ್ತಲ್ಲ, ಈ ನಬನ್ನ ರ್ಯಾಲಿಯನ್ನು ತಡೆಯಲಿಕ್ಕೆ, ಅದನ್ನೊಂದು ಹಂತ, ಒಂದು ತಹಬಂದಿಗೆ ತರಲಿಕ್ಕೆ ಅಲ್ಲಿ ಅಶ್ರುವಾಯುವನ್ನು ಸಿಡಿಸಬೇಕಾಯಿತು, ವಾಟರ್ ಕ್ಯಾನನ್ನು ಯೂಸ್ ಮಾಡಬೇಕಾಯಿತು. ಆ ಮಟ್ಟಿಗೆ ಜನಸಾಗರ ಹರಿದು ಬಂತು. ಅಲ್ಲಿ ಬಹಳ ವಿಶೇಷವಾಗಿರೋದು ನೋಡಿ, ಅಲ್ಲಿ ಭದ್ರಲೋಕ್ ಅಂತ ಒಂದು ಕಮ್ಯುನಿಟಿ ಇದೆ. ಭದ್ರಲೋಕ್ ಅಂದರೆ ಯಾರು? ಬಂಗಾಲಿ ಬ್ರಾಹ್ಮಣರು, ಕಾಯಸ್ಥರು ಮತ್ತು ಬೈದ್ಯಾಸ್ ಅಂತಾರೆ. ಈ ಮೂರು ಕಮ್ಯುನಿಟಿಯವರೇನಿದ್ದಾರೆ ಅವರು ನಿರ್ಣಾಯಕವಾದಂಥ ಜನ. ಅಲ್ಲಿ ಯಾವುದಾದ್ರೂ ಒಂದು ಪರ್ವಕಾಲ ಬರ್ಬೇಕಂದ್ರೆ, ಅಲ್ಲಿ ವ್ಯವಸ್ಥೆ ಬದಲಾಗಬೇಕು ಅಂತಂದರೆ ಇವರು ಯಾವಾಗಲೂ ತಟಸ್ಥರಾಗಿರ್ತಾರೆ. ಮುಂಚೆ ಇವರು ಬ್ರಿಟಿಷರ ಪರವಾಗಿದ್ದಂಥವ್ರು ಇವರು, ಅದಾದಮೇಲೆ ಕಾಂಗ್ರೆಸ್ ಪರವಾಗಿದ್ದಂಥವ್ರು. CPM ಅಷ್ಟೆಲ್ಲ ಗಲಾಟೆ ಮಾಡಿದರೂ ಕೂಡ ಅಲ್ಲಿ ಅಷ್ಟು ಹಿಂಸೆಗಳನ್ನ ಮಾಡಿದಾಗ CPM ಪರವಾಗಿ ನಿಂತಂಥ ಜನ. ಇಷ್ಟು ದಿವಸ 13 ವರ್ಷಗಳ ಕಾಲ ಮಮತಾ ಬೇಗಂ ನಿರಂತರವಾಗಿ ಅಲ್ಲಿ ಕಿರುಕುಳ ಕೊಡ್ತಾ ಇದ್ದಾರೆ ಮತ್ತು ಲಾ ಆ್ಯಂಡ್ ಆರ್ಡರ್ ಅನ್ನೋದು ಇಲ್ವೇ ಇಲ್ಲ, ಜನಜೀವನ ಅಸ್ತವ್ಯಸ್ತಗೊಂಡಿದೆ, ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಇಷ್ಟೆಲ್ಲಾದರೂ ಈ ಭದ್ರಲೋಕ್ ಕಮ್ಯುನಿಟಿಯವರು ಇದ್ದಾರಲ್ಲ, ಇವರು ಮಧ್ಯಮ ವರ್ಗೀಯರು ಮತ್ತು ಅತಿ ಮಧ್ಯಮ ವರ್ಗೀಯರು, ಆ ಥರದ ಜನ ಇವರು. ಇವರು ಯಾವತ್ತೂ ಇದಕ್ಕೆ ರಿಯಾಕ್ಟ್ ಮಾಡಿದಂಥ ಜನನೇ ಅಲ್ಲ. ತಮ್ಮ ಮಕ್ಕಳನ್ನ ಓದಿಸೋದು, ಅವ್ರಿಗೆ ಮೆಡ್ಲು ಬರಬೇಕು, ಅವರು ಸ್ಕಾಲರ್ಶಿಪ್ ಪಡಿಬೇಕು, ದೊಡ್ಡ ದೊಡ್ಡ ಜಾಗೆಗೆ ಹೋಗಬೇಕು, ತಾವು ಚೆನ್ನಾಗಿರ್ಬೇಕು ಅಷ್ಟೇ. ಇವರು ಸಮಾಜಮುಖಿಯಾಗಿ ಆಲೋಚನೆ ಮಾಡೋದು ತೀರ ಕಡಿಮೆ. ಆದರೆ ಈ ಬಾರಿ ಭದ್ರಲೋಕದವರು ನಿನ್ನೆ ನಡೆದಂಥ ರ್ಯಾಲಿಯಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಮಮತಾ ಬೇಗಂ ಅವರು ಸರ್ಕಾರ ಕೆಳಗಿಳಿಯಬೇಕು ಅಂತ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಮಜಾ ನೋಡಿ, ಭಾರತೀಯ ಜನತಾ ಪಾರ್ಟಿ ಸಂದೇಶ್ ಖಾಲಿ ಸಂದರ್ಭದಲ್ಲಿ ಹೋರಾಟ ಕೇಳಿತು, ಇವರು ಯಾರು ಮುಂದೆ ಬರಲಿಲ್ಲ. ಅವಾಗ ಹೋರಾಟ ರಾಷ್ಟ್ರೀಯ ಮಟ್ಟದಲ್ಲೇ ಆಯಿತು, ರಾಷ್ಟ್ರಪತಿಯವರೆಗೂ ವಿಷಯ ಹೋಯಿತು. ಸ್ವತಃ ಮಮತಾ ಬೇಗಂ ಇದನ್ನೆಲ್ಲವನ್ನೂ ವಿರೋಧಿಸಿದರು ಮತ್ತು ಅಲ್ಲಿ ತನಿಖೆ ಆಗಲಾರ್ದಾಗ ನೋಡಿಕೊಂಡ್ರು. ಕೊನೆಗೆ ಕೋರ್ಟು ಅವರಿಗೆ ತಪರಾಕಿ ಹಾಕಿ ಇದ್ರ ತನಿಖೆ ಆಗಬೇಕು ಅಂತ ಹೇಳಿದ್ರು. ಇಷ್ಟೆಲ್ಲಾದರೂ ಚುನಾವಣೆಯ ಸಂದರ್ಭದಲ್ಲಿ ಇವ್ರು ಯಾರು ಕೂಡ ಮಮತಾ ಬೇಗಂ ಅವರ ವಿರುದ್ಧವಾಗಿ ಮತವನ್ನು ಹಾಕಲೇ ಇಲ್ಲ. ಅಲ್ಲಿಗೆ ಮಮತಾ ಬೇಗಂ ಸರಿ ಇದ್ದಾರೆ ಅಂತ ತಾನೇ ಅರ್ಥ.
ಅದಾದ ಮೇಲೆ ಈ ಪ್ರಕರಣ ಆಗುತ್ತೆ. ಈ ಪ್ರಕರಣದ ಸಂದರ್ಭದಲ್ಲಿ ಮಮತಾ ಬೇಗಂ ಅವ್ರನ್ನ ಆದಷ್ಟು ಮುಚ್ಚಿಡುವಂಥ ಪ್ರಯತ್ನವನ್ನು ಮಾಡ್ತಾರೆ. ತಕ್ಷಣ ಕ್ರಮ ಕೈಗೊಂಡು ಬಿಟ್ಟಿದ್ರೆ ಈ ಸ್ಥಿತಿ ಬರ್ತಾನೆ ಇರಲಿಲ್ಲ. ಆಮೇಲೆ ನೋಡಿ, ಆಗಸ್ಟ್ 9ಕ್ಕೆ ಶುರುವಾಗಿರೋದು ಇದು, 9ನೇ ತಾರೀಕು ನಡೆದ ಘಟನೆ ಇದು. ಅಲ್ಲಿಂದ ಇಲ್ಲಿಗೆ 18 ದಿವಸ ಆಗಿದೆ. ಈ ಹೋರಾಟ ನಿಲ್ತಾನೆ ಇಲ್ಲ, ಪ್ರತಿಭಟನೆ ದಿನದಿಂದ ದಿನಕ್ಕೆ ದಾವಾನಲದಂತೆ ಹಬ್ಕೋತಾ ಇದೆ, ಬೇರೆ ಬೇರೆ ಭಾಗಗಳಿಗೆ ಸ್ಪ್ರೆಡ್ ಆಗ್ತಾ ಇದೆ ಮತ್ತು ಸರ್ಕಾರ ಕೆಳಗಿಳಿಬೇಕು ಅನ್ನೋದೇ ಏಕಮೇವ ಈ ಬಾರಿ ಹಕ್ಕೊತ್ತಾಯ ಆಗ್ತಾ ಇದೆ. ವಿಚಿತ್ರ ಅಂದರೆ, ಯಾವ CPM ಅಲ್ಲಿ ಮಮತಾ ಬೇಗಂ ಅವರಿಂದ ಸರ್ಕಾರ ಕಳ್ಕೊಂತು, TMC ಬಾರಿ ಕಾರಣೀಭೂತ ಆಯಿತು ಅಂತ CPMನವರು ಈ ಬಾರಿ ಹಿಂಸರಿದು ಕೂತಿದ್ದಾರೆ. ಯಾಕೆ CPM ಅವ್ರು ಯಾಕೆ ಹಿಂಸರಿದಿದ್ದಾರೆ ಅಂದರೆ, ಈ ಚಳವಳಿ ಯಶಸ್ವಿ ಆಗಿಬಿಟ್ರೆ ಭಾರತೀಯ ಜನತಾ ಪಾರ್ಟಿಗೆ ಲಾಭ ಆಗತ್ತೆ. ಭಾರತೀಯ ಜನತಾ ಪಾರ್ಟಿಗೆ ಲಾಭ ಆದರೆ 2026 ಚುನಾವಣೆಯಲ್ಲಿ ಅವರು ಅಧಿಕಾರಕ್ಕೆ ಬರ್ತಾರೆ. ಈ ಹೋರಾಟ ಇಷ್ಟು ಇಂಟೆನ್ಸ್ ಆದರೆ ನಷ್ಟ ನಮಗಾಗತ್ತೆ ಅನ್ನುವಂಥ ಕಾರಣಕ್ಕೂ ಸೈಲೆಂಟಾಗಿ ಕೂತಿದ್ದಾರೆ. ನಾನು ಭಾಳ ಖುಷಿಯಾಗಿದ್ದೇನು ಗೊತ್ತಾ, ಅಧೀರ್ ರಂಜನ್ ಚೌಧರಿ ಹೋರಾಟಕ್ಕೆ ಇಳಿದದ್ದು. ನೋಡಿ, ಕಾಂಗ್ರೆಸ್ಸಿನಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಭಾಳ ದೊಡ್ಡ ಮುಖಂಡ ಅಧೀರ್ ರಂಜನ್ ಚೌಧರಿ. ಆತನನ್ನು ಕಾಂಗ್ರೆಸ್ನವರು ಸೈಡ್ಲೈನ್ ಮಾಡಿದ್ದಾರೆ, ಅದು ಬೇರೆ ವಿಚಾರ. ಆದರೆ ಕಾಂಗ್ರೆಸ್ಸು ತುಟಿ ಪಿಟಕ್ಕಂದಿಲ್ಲ ಈ ವಿಚಾರದಲ್ಲಿ. ಮಮತಾ ಬೇಗಂ ಅವ್ರ ಬಗ್ಗೆ ಒಂದು ಕೆಟ್ಟ ಶಬ್ದ ಮಾತಾಡಿಲ್ಲ, ಇದನ್ನು ವಿರೋಧಿಸಿಲ್ಲ, ಖಂಡನೆ ಮಾಡಿಲ್ಲ. ಪಶ್ಚಿಮ ಬಂಗಾಳದಲ್ಲಿ ಇಂಥದ್ದೊಂದು ಸ್ಥಿತಿ ಬಂದಿದೆಯಲ್ಲ ಅಂತ ಯಾವತ್ತೂ ಒಂದು ಶಬ್ದವನ್ನು ಹೇಳಿಲ್ಲ, ಒಂದು ಟ್ವೀಟ್ ಮಾಡಿಲ್ಲ. ಆದರೆ ಅಧೀರ್ ರಂಜನ್ ಚೌಧರಿ ಮುಂಚೂಣಿಯಲ್ಲಿ ನಿಂತು ಈ ಹೋರಾಟದಲ್ಲಿ ಇದ್ದಾರೆ. ಇವಾಗ ಟೋಟಲ್ ಇಡೀ ಪ್ರತಿಭಟನೆಯಲ್ಲಿ, ನಿನ್ನೆ ರ್ಯಾಲಿ ಅಲ್ಲ ನಾನು ಹೇಳ್ತಾ ಇರೋದು, ಒಟ್ಟು 9ನೇ ತಾರೀಕಿಂದ ಇತ್ತೀಚೆಗೆ ನಡೆದ ರ್ಯಾಲಿಯ ಸಂದರ್ಭದಲ್ಲಿ, ಪ್ರತಿಭಟನೆಯ ಸಂದರ್ಭದಲ್ಲಿ ಅಧೀರ್ ರಂಜನ್ ಚೌಧರಿ ತಮ್ಮನ್ನು ತಾವು ಗುರುತಿಸಿಕೊಂಡಿದ್ದಾರೆ. ಅಂದರೆ ಪಕ್ಷವನ್ನು ಮೀರಿ ಸಮಾಜಮುಖಿಯಾಗಿ ಆತ ನಡ್ಕೊಂಡಿರೋದು. ಆತನ ಬಗ್ಗೆ ನನಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ಅದು ಬೇರೆ ವಿಚಾರ. ಈತ ಸಂಸತ್ತಿನಲ್ಲಿ ಅಸಭ್ಯವಾಗಿ ನಡ್ಕೋತಾರೆ, ಅಸಂಸದೀಯವಾಗಿ ಮಾತಾಡ್ತಾರೆ, ಅನಗತ್ಯವಾಗಿ ಮಾತಾಡ್ತಾರೆ, ಅದೆಲ್ಲ ಬೇರೆ ವಿಚಾರ, ಅದನ್ನು ಸೈಡ್ಲೈನ್ ಮಾಡಿ. ಆದರೆ ಈ ವಿಚಾರಕ್ಕೆ ಬಂದಾಗ ಈತ ಹೋರಾಟದಲ್ಲಿ ಮುಂಚೂಣಿಯಲ್ಲಿ ನಿಂತು ಇವತ್ತು ಅಲ್ಲಿ ಸರ್ಕಾರ ಪತನ ಆಗಬೇಕು ಅಂತ ನಿಂತಂಥ ಮನುಷ್ಯ. ಈ ಸಂದರ್ಭದಲ್ಲಿಯೂ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಏನಾದರೂ ರಾಷ್ಟ್ರಪತಿ ಆಡಳಿತ ಹೇರಲಿಲ್ಲ ಅಂದರೆ ಇನ್ನೆಂದೂ ಪಶ್ಚಿಮ ಬಂಗಾಳ ಸುಧಾರಿಸಲಿಕ್ಕೆ ಸಾಧ್ಯವಿಲ್ಲ ಹಾಗಂತ ನನಗನ್ಸುತ್ತೆ. ತಮ್ಮ ಅಭಿಪ್ರಾಯವನ್ನು ದಯವಿಟ್ಟು ತಿಳಿಸಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ GooglePay, PhonePe, PayTm number ಕೊಡಲಾಗಿದೆ. ತಮಗೆ ಎಷ್ಟು ಸಾಧ್ಯವೋ ಅಷ್ಟು ಈ ಅಭಿಯಾನಕ್ಕೆ ಸಹಾಯ ಮಾಡುವ ಕೃಪೆ ಮಾಡಿ ಅಂತ ಕೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.